ಯತ್ರ ಯತ್ರ ಸ್ಥಿತೋ ದೇವಃ ಸರ್ವವ್ಯಾಪಿ ಮಹೇಶ್ವರಃ ಯೋಗುರು ಸರ್ವದೇವಾನಾಂ ಯಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಋಷಿಗಳನ್ನು ಕುರಿತಾಗಿ ಬ್ರಹ್ಮ ನಾರದನಿಗೆ ನಿರೂಪಿಸಿದ ಶಿವ ಸತೀದೇವಿಯರ ಚರಿತ್ರೆಯನ್ನು ವಿವರಿಸುತ್ತಾ ಹೋಗುತ್ತಾನೆ. ನಾರದನು ಬ್ರಹ್ಮದೇವನನ್ನು ಕುರಿತು ಶಿವ ಸತೀದೇವಿಯರ ವಿವಾಹದ ನಂತರ ಏನಾಯಿತು, ಶಿವನ ಮಂಗಲದಾಯಕ ಚರಿತ್ರೆಯನ್ನು ನೀವು ಹೇಳಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮನು ನಾರದನನ್ನು ಕುರಿತಾಗಿ, ಶಿವ ಸತೀದೇವಿಯರು ಕೈಲಾಸಕ್ಕೆ ಬಂದರು. ಆಗ ಸತೀದೇವಿಯು ಎಲ್ಲ ಶಿವಗಣ ವರ್ಗದವರಿಗೆ ತಮ್ಮ ಆಶ್ರಮದಿಂದ ದೂರದಲ್ಲಿ ಹೋಗಿ ಇರುವಂತೆ ಆಜ್ಞೆ ಮಾಡಿದಳು. ಶಂಕರನು ಅದರಂತೆ ಗಣಗಳಿಗೆ ತಿಳಿಸಿದನು. ನಂದಿ ಮೊದಲಾದ ಎಲ್ಲ ಗಣಗಳು ಶಿವಸ್ಮರಣೆಯಿಂದ ಶೀಘ್ರವಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಈ ಬಗೆಯಿಂದ ಶಿವಮಂದಿರವು ಏಕಾಂತ ಸ್ಥಾನವಾಯಿತು. ಆಗ ಶಿವನು ಸತೀದೇವಿಯನ್ನು ಸಮೀಪಿಸಿ ಅವಳೊಡನೆ ರಮಮಾಣನಾದನು. ಅವನು ದಿವ್ಯ ಕುಸುಮ ಸರವನ್ನೇ ಸತಿಯ ಕೊರಳಲ್ಲಿ ಹಾಕಿದನು. ಸತೀದೇವಿಯು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನಿರೀಕ್ಷಿಸಿಕೊಳ್ಳುತ್ತಿರುವಾಗ ಶಿವನು ಮೆಲ್ಲನೆ ಹೆಜ್ಜೆ ಇಕ್ಕುತ್ತಾ ಹೋಗಿ ಅವಳ ಹಿಂದೆ ನಿಲ್ಲುವನು. ಅವಳ ಕುಂಡಲಗಳನ್ನು ಹಿಡಿದು ಆಕೆಯನ್ನು ತಡೆಯುವನು. ಇನ್ನೂ ಹಲಹಲವು ಬಗೆಗಳಿಂದ ಶಿವ ಸತೀದೇವಿಯರು ಸೊಗಸಿನ ವಿಹಾರವು ಆ ಕೈಲಾಸದ ಏಕಾಂತ ಸ್ಥಾನದಲ್ಲಿ ನಿತ್ಯವೂ ಜರುಗಹತ್ತಿತು. ಕಾಲಿಕೆ ಎಂಬವಳು ಸತೀದೇವಿಯ ಸೇವಕಿ. ಅವಳನ್ನು ಸತೀದೇವಿಯು ಯಾವಾಗಲೂ ಹಿಂಬಾಲಿಸಿ ವಿಹಾರ ಮಾಡಹತ್ತಿದಳು. ಹಿಮಾಲಯದ ಸುಮನೋಹರ ಪರ್ವತ ಕುಂಜಗಳಲ್ಲಿ ಶಿವ ಸತೀದೇವಿಯರು ವಿಹರಿಸಿ ಆನಂದ ಪಡುವರು. ಈ ಪ್ರಕಾರ ಎಷ್ಟೋ ದಿನಗಳವರೆಗೆ ಕೈಲಾಸ ಕುಂಜದಲ್ಲಿ ವಿಹರಿಸಿ ಶಿವೆಯಿಂದ ಸಹಿತನಾದ ಶಿವನು ಹಿಮಾಚಲದ ಮೇಲೆ ಹೋಗಿ ಆನಂದ ವಿಹಾರವನ್ನು ಮಾಡುತ್ತಲಿದ್ದನು. ಈ ರೀತಿಯಾಗಿ ದಂಪತಿಯ ವಿಹಾರ ಸಂಭ್ರಮವು ಒಂದೇ ಸಮನೆ 50 ವರ್ಷಗಳ ಕಾಲ ನಡೆದವು. ಶಿವ ಸತೀದೇವಿಯರ ವಿವಾಹದ ನಂತರ ಒಂದು ವರ್ಷ ಋತು ಪ್ರಾಪ್ತವಾಯಿತು. ಕೈಲಾಸ ಶಿಖರದಲ್ಲಿ ವಾಸವಾಗಿದ್ದ ಸತೀದೇವಿಯು ಮಹಾದೇವನನ್ನು ಕುರಿತು, ಈ ಮಳೆಗಾಲವು ಆರಂಭವಾಗಿದೆ, ಆದ್ದರಿಂದ ಮಳೆಯ ಬಾಧೆಯನ್ನು ತಪ್ಪಿಸಿಕೊಳ್ಳುವುದಕ್ಕೆ ಇಲ್ಲಿಂದ ಯಾವುದಾದರೂ ದೂರದ ಪ್ರದೇಶಕ್ಕೆ ಹೋಗಿ ವಾಸ್ತವ್ಯ ಮಾಡಿಕೊಳ್ಳುವುದು ಯೋಗ್ಯವಾಗಿರುವುದು ಎಂದೆನ್ನಲು ಶಿವನು, ನಾನು ನಿನ್ನೊಡನೆ ಬೇಕಾದ ಸ್ಥಾನದಲ್ಲಿ ಇದ್ದರೂ ಅಲ್ಲಿಗೆ ಮೋಡಗಳು ಬರಲಾರವು. ಮಳೆಗಾಲದಲ್ಲಿ ಮೋಡಗಳು ಹಿಮಾಲಯದ ಪ್ರದೇಶದ ಮೇಲೆ ಭ್ರಮಣ ಮಾಡುವವು. ಕೈಲಾಸ ಹಾಗೂ ಅದರ ಅಂಚಿನ ಮೇಲೂ ಮೋಡಗಳು ಓಡಾಡುವವು. ಇಲ್ಲಿಂದ ಅವು ಮುಂದೆ ಎಂದೂ ಸಾಗುವುದಿಲ್ಲ. ಇದನ್ನರಿತು ನೀನು ಈ ಗಿರೀಂದ್ರದ ಮೇಲೆ ಹೋಗುವ ಪ್ರೀತಿ ಇದ್ದರೆ ನನಗೆ ಹೇಳು. ಆದರೆ ನನ್ನ ವಿಚಾರ ಹೇಳುವುದಾದರೆ ಹಿಮಾಲಯವೇ ಸರ್ವೋತ್ತಮ ಸ್ಥಾನವಾಗಿದೆ. ಈ ಪರ್ವತದಲ್ಲಿ ಶೃಂಗಾರ ಸೊಬಗು ವರ್ಧಿಸುವುದು. ಪರ್ವತರಾಜನ ಪತ್ನಿ ಮೇನಕೆಯು ನಿನ್ನ ಮನಸ್ಸಿನಂತೆ ಅನುಕೂಲಲಾಗಿ ಇರುವಳು. ಗಿರಿರಾಜನ ಗಣವು ನಿನ್ನನ್ನು ಪ್ರೀತಿಸುವುದು. ಅಕಸ್ಮಾತ್ ನೀನು ಶೋಕಾನ್ವಿತಳಾದರೆ ಸಾಂತ್ವನಪಡಿಸುವರು ಮತ್ತು ಹಿಮಾಲಯವು ಶಾಂತ ಸ್ಥಾನವಾಗಿರುವುದು. ಅಲ್ಲಿ ಶಾಂತಿಯ ಉಪಾಸಕರು, ಯೋಗಿಯ ಜನರು, ಮುನಿಗಳು ಇರುವರು. ಹಲವು ಜಾತಿಯ ಮೃಗಗಳು ಸಂಚರಿಸುವವು. ಇವಲ್ಲದೆ ಇನ್ನೂ ಹಲವು ಸ್ಥಾನಗಳಿವೆ. ನಮ್ಮ ಕೈಲಾಸದ ಮೇಲೆ ಕುಬೇರನ ಪಟ್ಟಣವಿದೆ. ದರಿ ಕಂದರಿಗಳಲ್ಲಿ ದೇವಕನ್ಯೆಯರು ಗಾಯನ ಮಾಡುವರು. ಸುಮೇರುಗಿರಿಯ ಸುಂದರವಿದೆ. ನೀನು ಹೇಳಿದ ಸ್ಥಾನವನ್ನು ಗೊತ್ತು ಮಾಡಿರುವೆನು ಎಂದು ಶಿವನು ಹೇಳಲು ಸತೀದೇವಿಯು, ನಾಥ, ನಾನು ನಿಮ್ಮ ಸಂಗಡ ಹಿಮಾಲಯದಲ್ಲೇ ವಾಸಿಸುವೆನು, ಅಲ್ಲಿಗೆ ತೀವ್ರ ನಡೆಯಿರಿ ಎಂದು ಹೇಳಿದಳು. ಬಳಿಕ ಅವರಿಬ್ಬರು ಹಿಮಾಲಯದ ಮೇಲೆ ಹೋದರು. ಅಲ್ಲಿ ಯಾವ ಪ್ರಾಣಿ ಸಂಚಾರವಿರದ ಸ್ಥಾನದಲ್ಲಿದ್ದು 10,000 ವರ್ಷ ವಿಹರಿಸುತ್ತಿದ್ದರು. ಆ ಕಾಲದಲ್ಲಿ ಶಿವನು ಯಜ್ಞ, ತಪ ಹಾಗೂ ಸ್ವರೂಪ ಚಿಂತನ ತ್ಯಾಗ ಮಾಡಿ ಸತೀದೇವಿಯಲ್ಲಿ ಅನುರಕ್ತನಾಗಿದ್ದನು. ಸತಿಯು ಸದಾ ಶಿವನ, ಶಿವನು ಸದಾ ಸತಿಯ ಮುಖಾವಲೋಕನದಲ್ಲಿದ್ದರು. ಈ ಪ್ರಕಾರ ಅವರು ಅನ್ಯೋನ್ಯರಾಗಿ ಅನುರಾಗ ಹಾಗೂ ಭಾವ ಇವುಗಳ ವೃದ್ಧಿಯಾಗುತ್ತಾ ಇತ್ತು ಎಂಬುದಾಗಿ ಬ್ರಹ್ಮನು ಹೇಳಿದ ಕಥೆಯನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಆ ಬಳಿಕ ಬ್ರಹ್ಮನು ನಾರದನನ್ನು ಉದ್ದೇಶಿಸಿಕೊಂಡು ಒಂದು ಸಮಯದಲ್ಲಿ ವಿಹಾರ ಮಾಡಿ ಶಿವ ಸತೀ ದೇವಿಯರು ಕುಳಿತಿದ್ದರು. ಆಗ ಸತಿಯು, ಹರನೆ, ಈ ಜೀವವು ಸಂಸಾರ ಅದೆಂತು ಪಾರಾಗುವುದು? ವಿಷಯದಲ್ಲಿ ಸಿಕ್ಕ ಜೀವವು ಯಾವುದರಿಂದ ಪರಮಪದ ಹೊಂದುವುದು ಎಂದು ಕೇಳಲು ಶಿವನು, ದಾಕ್ಷಾಯಿಣಿ, ವಿಜ್ಞಾನವು ಪರಮತತ್ವವು, ಎರಡನೆಯದು ಶ್ಲೇಷ, ಇದು ಕೇವಲ ಬ್ರಹ್ಮನ ಸ್ಮರಣವು. ಈ ಎರಡೂ ತತ್ವಗಳನ್ನು ತಿಳಿದವರಾರೂ ಇಲ್ಲ. ಇಂಥವರಾದರೂ ಇದ್ದರೆ ನಾನು ಅವರ ದಾಸನಾಗುವೆನು ಹಾಗೂ ನಿನಗೂ ತಿಳಿಸುತ್ತಿದ್ದೆನು. ಬ್ರಹ್ಮನು ಸಾಕ್ಷಾತ್ ಪರಕ್ಕಿಂತಲೂ ಪರನು.
ಭಕ್ತಿಯು ವಿಜ್ಞಾನದ ತಾಯಿಯು. ಆ ವಿಜ್ಞಾನವು ಭಕ್ತಿಗೆ ಎಂದೂ ವಿರೋಧವಿಲ್ಲ. ನಾನು ಆ ಭಕ್ತಿಯ ಅಧೀನನು. ಭಕ್ತಿಯಲ್ಲಿ ಸಗುಣ, ನಿರ್ಗುಣ ಎಂದು ಎರಡು ಭೇದಗಳು. ಒಂದನೆಯದ್ದು ಶ್ರೇಷ್ಠ, ಎರಡನೆಯದ್ದು ಅದಂತಿರುವುದು. ಇವುಗಳಲ್ಲಿಯೂ ಎರಡು ಭೇದಗಳಿವೆ ಮತ್ತು ಇವುಗಳು ಆರು ಹಾಗೂ ಅನೇಕ ಭೇದಗಳನ್ನು ಪಂಡಿತರು ಹೇಳುವರು. ಇವುಗಳಲ್ಲಿಯೂ ಭಕ್ತಿಯ 9 ಅಂಗಗಳನ್ನು ನಾನು ಹೇಳುತ್ತೇನೆ. ಅವೇ ಶ್ರವಣಾದಿ 9 ಇರುವವು. ಎಲ್ಲ ಯುಗಗಳಲ್ಲಿ ಭಕ್ತಿಗೆ ವೈಶಿಷ್ಟ್ಯವಿದೆ. ಆದರೆ ಕಲಿಯುಗದಲ್ಲಿ ಭಕ್ತಿಯು ವಿಶೇಷ ಫಲದಾಯಕವಾಗುವುದು. ಅದರ ಪ್ರತ್ಯಕ್ಷತೆ ಎಂದರೆ ನಾನು ಭಕ್ತಿಯ ವಶವರ್ತಿಯಾಗಿರುವೆನು. ಸಂಸಾರದಲ್ಲಿ ನನ್ನ ಭಕ್ತಿ ಮಾಡುವವನಿಗೆ ನಾನು ಸಹಾಯಕನು. ಅವನ ವಿಘ್ನ ಶತ್ರುಗಳನ್ನು ನಿಷ್ಫಲಗೊಳಿಸುವೆನು. ಆದ್ದರಿಂದಲೇ ನಾನು ಕಾಲನನ್ನು ನನ್ನ ಮೂರನೆಯ ಕಣ್ಣಿನಿಂದ ಸುಟ್ಟುಬಿಟ್ಟೆನು. ಭಕ್ತಿಗಾಗಿ ನಾನು ರಾವಣನನ್ನು ತ್ಯಾಗ ಮಾಡಿದೆನು. ಆಗ ನಾನು ಏನೊಂದು ಪಕ್ಷಪಾತ ಮಾಡಲಿಲ್ಲ. ಭಕ್ತಿಯ ಕಾರಣದಿಂದ ನಾನು ದುಷ್ಟವ್ಯಾಸನಿಗೆ ನಂದೀಶ್ವರನಿಂದ ಶಿಕ್ಷೆ ಕೊಡಿಸಿದೆನು ಹಾಗೂ ಅವನನ್ನು ಕಾಶಿಯಿಂದ ಹೊಡೆದೋಡಿಸಿದೆನು. ನಾನು ಏನು ಹೇಳಲಿ, ಭಕ್ತಿಗೆ ವಶವಾಗುವೆನು ಎಂದು ಶಿವನಿಂದ ಸತೀದೇವಿಯು ಭಕ್ತಿಯ ಮಹಿಮೆಯನ್ನು ಕೇಳಿ ಪ್ರಸನ್ನಳಾದಳು. ಇನ್ನು ಭಕ್ತಿಕಾಂಡದಲ್ಲಿಯ ಶ್ರದ್ಧೆಯನ್ನು ಕೇಳಿ, ಜಗತ್ತಿನಲ್ಲಿ ಸುಖದಾಯಕ ಹಾಗೂ ಜೀವೋದ್ಧಾರಕ ಸಂಗತಿಯನ್ನು ಕೇಳಿರಿ. ಸತೀದೇವಿಯು ಕೇಳಿದ ಪ್ರಶ್ನೆಗಳಿಂದ ಶಿವನು ಪ್ರಸನ್ನನಾದನು. ಅವನು ಜೀವನೋದ್ಧಾರಕ್ಕೆ ಪ್ರೇಮಪೂರ್ವಕ ಹೇಳಿಕೆಯನ್ನು ಆರಂಭಿಸಿದನು. ಅವನು ಇತಿಹಾಸ, ಕಥೆ, ಭಕ್ತಿ ಮಹಾತ್ಮೆ ಹಾಗೂ ವರ್ಣಾಶ್ರಮ ಸಹಿತ ರಾಜಧರ್ಮ, ಪುತ್ರ, ಸ್ತ್ರೀಧರ್ಮ, ವೇದಶಾಸ್ತ್ರ, ಜ್ಯೋತಿಷ್ಯ, ಸಾಮುದ್ರಿಕೆ ಅದರಂತೆ ಇನ್ನೂ ಅನೇಕ ಶಾಸ್ತ್ರಗಳನ್ನು ಹೇಳಿದನು. ಈ ಪ್ರಕಾರ ಹಿಮಾಲಯದ ಮೇಲೆ ಕ್ರೀಡಿಸುತ್ತಿದ್ದ ಅವರು ಬೇರೊಂದು ಸ್ಥಾನದಲ್ಲಿ ವಿಹಾರ ಮಾಡಿದರು ಎಂದು ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ಆಗ ನಾರದನು ಬ್ರಹ್ಮನನ್ನು ಕುರಿತಾಗಿ ಸತೀದೇವಿ ಹಾಗೂ ಶಿವನು ಹಿಮಾಲಯದ ಮೇಲೆ ವಾಸವಾಗಿದ್ದ ಸಂಗತಿಯನ್ನು ಹೇಳಬೇಕು ಎಂದು ಕೇಳಲು ಬ್ರಹ್ಮನು, ನಾರದ, ಅವರಿಬ್ಬರು ಕ್ರೀಡೆಯಲ್ಲಿ ಬಹುಕಾಲ ಕಳೆದವು. ನಂತರ ಸತೀದೇವಿಗೆ ತನ್ನ ಪತಿ ಶಂಕರನಲ್ಲಿ ವಿಯೋಗ ಉಂಟಾಯಿತು. ಆ ವಿಯೋಗವಾದರೂ ಎಂಥದ್ದೆಂದರೆ ಶಿವನ ಶಬ್ದ ಸ್ಪರ್ಶಗಳಿಗೆ ಸಮಾನವಾದ ಅಭಿನ್ನವಿದ್ದಿತು ಮತ್ತು ಅವರು ಸಂಸಾರವನ್ನು ಅನುಸರಿಸಿ ಎಲ್ಲ ಕಾರ್ಯ ಮಾಡಿದರು. ಆದರೂ ಶಿವನು ನನ್ನನ್ನು ತ್ಯಜಿಸಿದನು ಎಂದು ಸತೀದೇವಿಗೆ ಭ್ರಮೆಯಾಯಿತು. ಅವಳು ತನ್ನ ತಂದೆಯ ಯಜ್ಞದಲ್ಲಿ ಪತಿಯ ಅಪಮಾನವನ್ನು ನೋಡಿ ತನ್ನ ದೇಹವನ್ನು ಸುಟ್ಟುಕೊಂಡಳು.
ಸತೀದೇವಿಯೇ ಮುಂದೆ ಹಿಮಾಲಯನ ಮನೆಯಲ್ಲಿ ಹುಟ್ಟಿದಳು. ಆಗ ಅವಳಿಗೆ ಪಾರ್ವತಿ ಎಂಬ ಹೆಸರಾಯಿತು. ಆ ಪಾರ್ವತಿಯು ತನ್ನ ತಪೋಬಲದಿಂದ ಶಿವನನ್ನು ವಿವಾಹ ಮಾಡಿಕೊಂಡಳು ಎಂದು ಬ್ರಹ್ಮನು ನಾರದನಿಗೆ ಹೇಳಲು, ನಾರದನು ದೃಢಭಕ್ತಿಯಿಂದ ಬ್ರಹ್ಮನಲ್ಲಿ ಶಿವನ ಚರಿತ್ರೆಯನ್ನು ಕೇಳಹತ್ತಿದನು. ಅವನು ಬ್ರಹ್ಮನಿಗೆ, ಶಿವನು ಸತಿಯನ್ನೇಕೆ ಬಿಟ್ಟನು? ದಕ್ಷನು ನಿನ್ನ ಮಗನು, ಅವನಿಂದ ಶಂಕರನಿಗೆ ಏಕೆ ಅಪಮಾನವಾಯಿತು? ಸತೀದೇವಿಯು ಪ್ರಾಣ ಬಿಡಲು ಕಾರಣವೇನಾಯಿತು? ಬಳಿಕ ಶಿವನೇನು ಮಾಡಿದನು? ಈ ಎಲ್ಲ ಪ್ರಶ್ನೆಗಳನ್ನು ಮಾಡಹತ್ತಿದನು. ಅವುಗಳಿಗೆ ಬ್ರಹ್ಮನು, ನಾರದನೇ ಕೇಳು, ಶಿವನು ಸತಿಯೊಡನೆ ಸಂಚರಿಸುತ್ತಾ ದಂಡಕಾರಣ್ಯಕ್ಕೆ ಬಂದನು. ಅಲ್ಲಿ ಎಲ್ಲ ಪ್ರದೇಶವನ್ನು ಆಕೆಗೆ ತೋರಿಸುತ್ತಾ ರಾವಣನು ಸೀತೆಯನ್ನು ಒಯ್ದಾಗಿನಿಂದ ಶ್ರೀರಾಮಚಂದ್ರನಿಗೆ ತನ್ನ ದರ್ಶನ ನೀಡುವವರೆಗಿನ ರಾಮಾಯಣದ ಕಥೆಯನ್ನು ಹೇಳಿದನು. ಈ ಕಥೆಯಿಂದ ಅವಳು ತಾನು ಜಗತ್ತನ್ನು ಮೋಹಿಸುವಳಾದರೂ ಶಿವನ ಹೇಳಿಕೆಯಿಂದ ತಾನೇ ಮೋಹಗೊಂಡಳು. ಅವಳು ಶಿವನನ್ನು ಕುರಿತು, ದೇವ, ನೀನು ದೇವತೆಗಳಲ್ಲಿ ಶ್ರೇಷ್ಠನು. ಹೀಗಿದ್ದು ನೀನು ಈ ಅರಣ್ಯದಲ್ಲಿ ಸಂಚರಿಸುತ್ತಾ ಮಾನವರಾದ ರಾಮಲಕ್ಷ್ಮಣರಿಗೆ ನಮಸ್ಕಾರ ಮಾಡಿದುದಕ್ಕೆ? ಆ ಇಬ್ಬರು ಯಾರು? ಈ ಪ್ರಕಾರ ಸತೀದೇವಿಯು ಪತಿಯಲ್ಲಿ ಶಂಕೆಯಿಂದ ಕೇಳಿದಳು. ಅದಕ್ಕೆ ಶಿವನು, ಸತಿ, ಅವರಿಗೆ ನಾನು ಆದರದಿಂದ ನಮಸ್ಕರಿಸಿದುದು ವರದಾನದ ಪ್ರಭಾವವು ಸೂರ್ಯವಂಶ ಉತ್ಪನ್ನ. ಅವರಿಬ್ಬರು ಬುದ್ಧಿವಂತರು, ಅಯೋಧ್ಯೆಯ ದಶರಥ ರಾಜನ ಮಕ್ಕಳು. ರಾಮ ಹಾಗೂ ಲಕ್ಷ್ಮಣ ಎಂದು ಅವರ ಹೆಸರುಗಳು. ಸಣ್ಣವನು ಕೆಂಪು ವರ್ಣದವನು, ಅವನೇ ಲಕ್ಷ್ಮಣ. ಅವನು ಶೇಷನ ಅವತಾರಿಯೂ ಆಗಿರುವನು. ಹಿರಿಯವನಾದ ರಾಮನು ನೀಲಮೇಘಶ್ಯಾಮ ವರ್ಣದವನು. ಅವನು ಶಾಂತನಾಗಿದ್ದು ಸಾಕ್ಷಾತ್ ವಿಷ್ಣುವಿನ ಅವತಾರ. ಜಗತ್ತಿನ ಮೇಲೆ ಸಾಧುಗಳು ರಕ್ಷಣೆಗೂ ನಮ್ಮ ಕಲ್ಯಾಣಕ್ಕೂ ಅವರಿಬ್ಬರ ಅವತಾರವಾಗಿದೆ. ಈ ಪ್ರಕಾರ ಶಂಕರನು ಸತೀದೇವಿಗೆ ಹೇಳಿ ಸುಮ್ಮನಾದನು. ಅವನ ಈ ಹೇಳಿಕೆಯಿಂದ ಸತೀದೇವಿಯಲ್ಲಿ ವಿಶ್ವಾಸವು ಜನಿಸಲಿಲ್ಲ. ಶಿವನು ಬಲಿಷ್ಠ ಮಾಯೆಯ ಸಂಸಾರವನ್ನು ಮೋಹಗೊಳಿಸುತ್ತಿರುವನು. ಆಗ ಶಿವನು ಸತೀದೇವಿಯ ಅವಿಶ್ವಾಸ ಭಾವವನ್ನರಿತು ಆಕೆಯನ್ನು ಕುರಿತು, ದೇವಿ, ಒಂದು ವೇಳೆ ನೀನು ನನ್ನ ಹೇಳಿಕೆಯ ಮೇಲೆ ವಿಶ್ವಾಸವನ್ನು ಇರಿಸದಿದ್ದರೆ ನೀನು ನನ್ನ ಸ್ವಬುದ್ಧಿಯಿಂದ ರಾಮನನ್ನು ಪರೀಕ್ಷಿಸು. ನಿನ್ನ ಮೋಹವು ನೂರಾಗುವ ಹಾಗೆ ಉಪಾಯ ಕೈಗೊಳ್ಳುವೆ. ಅದುವರೆಗೆ ನಾನು ಈ ವಟವೃಕ್ಷದ ನೆರಳಿನಲ್ಲಿ ಕುಳಿತು ನೀನು ರಾಮನನ್ನು ಪರೀಕ್ಷಿಸಿ ಹಿಂತಿರುಗಿ ಬರುವ ಮಾರ್ಗ ಪ್ರತೀಕ್ಷೆ ಮಾಡುವೆನು ಎಂದು ಹೇಳಿದನು. ಶಿವನ ಆಜ್ಞೆಯಿಂದ ಸತೀದೇವಿಯು ರಾಮನನ್ನು ಪರೀಕ್ಷಿಸಲು ಹೋದಳು. ಅವಳು ತನ್ನ ವಿಚಾರದಿಂದ ರಾಮನನ್ನು ಪರೀಕ್ಷಿಸುವುದಕ್ಕೆ ತಾನು ಸೀತೆಯ ರೂಪವನ್ನು ಧರಿಸಿದಳು. ರಾಮನ ಸಮೀಪಕ್ಕೆ ಹೋದಳು. ರಾಮನು ನಿಜವಾಗಿ ವಿಷ್ಣುವಿನ ಅವತಾರವಾಗಿದ್ದರೆ ನನ್ನನ್ನು ಸತೀದೇವಿ ಎಂದು ಗುರುತಿಸುವನು. ಇದೇ ಅವಳ ವಿಚಾರವಾಗಿತ್ತು. ತನ್ನನ್ನು ಸಮೀಪಿಸಿ ಬಂದ ಸೀತೆಯ ವೇಷದಿಂದ ಬಂದಂತಹ ಸತೀದೇವಿಯನ್ನು ಕಂಡು ನಿಶ್ಚಿತ ರಹಸ್ಯವನ್ನರಿತು ಆಕೆಗೆ ನಮಸ್ಕಾರ ಮಾಡಿದನು. ಹಾಗೂ ಅವನು ಸತೀದೇವಿಯನ್ನು ಕುರಿತು ಶಿವನು ಎಲ್ಲಿರುವನು ಎಂದು ಕೇಳಿದನು. ಮತ್ತು ಅವನು ಆಕೆಗೆ, ಶಿವಪತ್ನಿಯೇ, ಪತಿಯನ್ನು ಬಿಟ್ಟು ನೀನೊಬ್ಬಳೇ ಇಲ್ಲಿಗೆ ವನಚರಿಯಾಗಿ ಬಂದಿರುವ ಕಾರಣವೇನು ಎಂದು ಕೇಳಲು ಸತೀದೇವಿಯು ಚಕಿತಳಾದಳು. ಶಿವ ವಚನ ಸ್ಮರಿಸಿ ಲಜ್ಜಿತಳಾದಳು. ಬಳಿಕ ಅವನು ರಾಮನ ಸಾಕ್ಷಾತ್ ವಿಷ್ಣುವೆಂದು ನಂಬಿ ಪುನಃ ಶಿವಚರಣ ಧ್ಯಾನಿಸ ಹತ್ತಿದಳು. ಅವಳು ರಾಮನನ್ನು ಕುರಿತು, ರಾಮನೇ, ನಾನು ನಿನ್ನ ಪ್ರಭುತ್ವ ಕಂಡೆನು. ಆದರೆ ಶಿವನು ನಿನಗೇಕೆ ನಮಸ್ಕರಿಸಿದನು? ಇದೇ ನನಗೆ ಸಂಶಯವಾಗಿದೆ, ದೂರ ಮಾಡಬೇಕು ಎನ್ನಲು ರಾಮನು ಹರ್ಷಗೊಂಡನು. ಶಿವನನ್ನು ಸ್ಮರಿಸಿದನು. ಸತೀದೇವಿಯು ಶಿವನಿರುವ ಸ್ಥಾನ ಹೇಳಲಿಲ್ಲ. ಆದ್ದರಿಂದ ರಾಮನು ಶಿವನೆಡೆಗೆ ಹೋಗಲಿಲ್ಲ. ಅಲ್ಲಿಯೇ ಶಿವನ ಯಶಸ್ಸನ್ನು ಹೊಗಳುತ್ತಾ ಸತೀದೇವಿಯೊಡನೆ ಮಾತನಾಡ ಹತ್ತಿದನು. ಈ ಪ್ರಕಾರ ನಾರದನು ಬ್ರಹ್ಮನಿಂದ ಸತೀದೇವಿಯ ವಿಚಾರವನ್ನು ಕೇಳಿ ತಿಳಿದನು. ಆ ಬಳಿಕ ಬ್ರಹ್ಮನು, ನಾರದನೇ, ರಾಮನು ಸತೀದೇವಿಯನ್ನು ಕುರಿತು, ದೇವಿ, ಒಂದು ಕಾಲದಲ್ಲಿ ಶಿವನು ವಿಶ್ವಕರ್ಮನನ್ನು ತನ್ನ ಲೋಕಕ್ಕೆ ಕರೆಯಿಸಿಕೊಂಡನು. ಅವನಿಂದ ಅಲ್ಲಿ ಒಂದು ಗೋಶಾಲೆ, ಒಂದು ವಿಸ್ತೃತ ಭವನ, ಸಿಂಹಾಸನ ಹಾಗೂ ಒಂದು ಶ್ರೇಷ್ಠವಾದ ಛತ್ರ ಇವುಗಳನ್ನು ಸಿದ್ಧಪಡಿಸಿಕೊಂಡನು. ಮತ್ತು ಇಂದ್ರಾದಿ ದೇವತೆ, ಶಾಸ್ತ್ರಗಳು, ಬ್ರಹ್ಮ ಹಾಗೂ ಅವನ ಮಕ್ಕಳು, ಮುನಿಗಳು, ದೇವಿಯರು, ಅಪ್ಸರೆಯರು ಇವರನ್ನೆಲ್ಲ ಕರೆಸಿದನು. ಅನೇಕ ವಸ್ತುಗಳನ್ನು ಸಂಗ್ರಹಿಸಿದನು. ಬಳಿಕ ಅವನು ಅಲ್ಲಿ ದೊಡ್ಡ ಉತ್ಸವವನ್ನು ಹಮ್ಮಿದನು. 16 ನಾಗಕನ್ಯೆಯರು ಮಂಗಳಾರತಿ ಮಾಡಿದರು. ಹಾಡು ಬಾರಿಸುವ ಸಂಭ್ರಮ ಏರ್ಪಡಿಸಿದ್ದನು. ಈ ಸಮಾರಂಭದಲ್ಲಿ ರಾಜ್ಯಾಭಿಷೇಕದ ಸಾಮಗ್ರಿಗಳೆಲ್ಲ ಒಟ್ಟಾಗಿದ್ದವು. 5 ಕೊಡ ತೀರ್ಥಜಲ ಬಂದವು. ನಂತರ ಅವನು ವಿಷ್ಣುವನ್ನು ವೈಕುಂಠದಿಂದ ಬರಮಾಡಿಕೊಂಡನು. ಶುಭ ಮುಹೂರ್ತದಲ್ಲಿ ಶಿವನು ವಿಷ್ಣುವನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಅಭಿಷೇಕದಿಂದ ಸತ್ಕರಿಸಿದನು. ಅವನಿಗೆ ಕಿರೀಟ ಧಾರಣ ಮಾಡಿಸಿ ಅಖಂಡವಾದ ವಿಶ್ವರ್ಯವನ್ನು ಕೊಟ್ಟನು. ತಾನು ಸಹಿತ ಎಲ್ಲರಿಂದಲೂ ವಿಷ್ಣುವಿಗೆ ನಮಸ್ಕರಿಸಿದನು. ಆ ವಿಷ್ಣುವಿಗೆ ಸೃಷ್ಟಿಯ ಎಲ್ಲ ಅಧಿಕಾರ ಕೊಟ್ಟನು. ಸ್ವತಂತ್ರವಾಗಿ ತಾನು ಕಟ್ಟಿಸಿದ ಗೋಲೋಕವನ್ನು ಅವನಿಗೆ ಕೊಟ್ಟು ಅನೇಕ ಅವತಾರ ತಾಳಲು ಅಪ್ಪಣೆ ನೀಡಿದನು. ಇಷ್ಟೆಲ್ಲ ಮಾಡಿ ಶಿವನು ತನ್ನ ಗಣಸಹಿತ ಕೈಲಾಸಕ್ಕೆ ಹೋದನು. ಆಗ ವಿಷ್ಣುವು ಗೋಪವೇಷ ಧರಿಸಿ ಗೋಪಾಲ ಗೋಪಿ ಗೋವುಗಳಿಗೆ ಒಡೆಯನಾದನು. ಹಾಗೂ ಇದೇ ಸಮಯದಲ್ಲಿ ಶಿವನಾಜ್ಞೆಯಿಂದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂಬುದಾಗಿ 4 ಅವತಾರ ಮಾಡಿದೆನು. ದೇವಿ, ನಾನು ತಂದೆಯ ಆಜ್ಞೆಯಿಂದ ಲಕ್ಷ್ಮಣ ಸೀತೆಯರಿಂದ ಸಹಿತನಾಗಿ ಇಲ್ಲಿಗೆ ಬಂದೆನು. ಕಷ್ಟಕ್ಕೆ ಗುರಿಯಾದೆನು, ಹೆಂಡತಿಯನ್ನು ಕಳೆದುಕೊಂಡೆನು. ಬಳಿಕ ತಮ್ಮನಿಂದ ಸಹಿತ ವಿಯೋಗಿಯಾಗಿ ಈ ವನದಲ್ಲಿ ಸುತ್ತಾಡುವ ಸಮಯದಲ್ಲಿ ನಿನ್ನ ದರ್ಶನವಾಯಿತು. ನಿನ್ನ ದಯೆಯಿಂದ ನನಗೆ ಮಂಗಲವಾಗುವುದು ನಿಶ್ಚಯ, ನಾನು ಧನ್ಯನಾದೆನು ಎಂಬುದಾಗಿ ರಾಮನು ಹೇಳಿ ಸತೀದೇವಿಗೆ ನಮಸ್ಕರಿಸಿದನು ಹಾಗೂ ತಾನು ವನದಲ್ಲಿ ಚರಿಸುವುದಕ್ಕೆ ನಡೆದನು. ಸತಿಯು ರಾಮನಲ್ಲಿಯ ಶಿವಭಕ್ತಿಯನ್ನು ನೋಡಿ ಚಕಿತಳಾದಳು. ಬಳಿಕ ಅವಳು ಶಿವನು ಇರುವಲ್ಲಿಗೆ ಹೋದಳು. ರಾಮನನ್ನು ಪರೀಕ್ಷಿಸಿದೆಯಾ ಎಂದು ಶಿವನು ಕೇಳಿದನು. ಸತೀದೇವಿಯು ಇಲ್ಲ ಎಂದು ತಲೆಯನ್ನಾಡಿಸಿದಳು. ಆಗ ಶಿವನು ಆಕೆಯ ಅಂತರ್ಯವನ್ನು ತಿಳಿದು ತನ್ನಲ್ಲಿ, ಇನ್ನು ನಾನು ಮೊದಲಿನಂತೆ ಇವಳನ್ನೇ ಪ್ರೀತಿಸಿದರೆ ನನ್ನ ಪ್ರತಿಜ್ಞೆಗೆ ಭಂಗ ಬರುವುದು. ಈ ಪ್ರಕಾರ ವಿಚಾರ ಮಾಡಿ ಅವನು ಸತೀದೇವಿಯನ್ನು ಮನಸ್ಸಿನಿಂದ ತ್ಯಾಗ ಮಾಡಿದನು. ಆಮೇಲೆ ಅವನು ಆಕೆಗೆ ಏನನ್ನೂ ಹೇಳದೆ ಅವಳಿಂದ ಕೂಡಿ ಆ ವಟವೃಕ್ಷದಿಂದ ಕೈಲಾಸಕ್ಕೆ ಹೊರಟನು. ಮಾರ್ಗದಲ್ಲಿ ಹೋಗುವಾಗ ಎಲ್ಲರಿಗೂ ಕೇಳಿಸುವಂತೆ, ಪರಮೇಶ್ವರ, ನೀನು ಪ್ರತಿಜ್ಞೆ ಪಾಲಿಸುವಲ್ಲಿ ಶ್ರೇಷ್ಠನಿರುವೆ ಎಂದು ಆಕಾಶವಾಣಿಯಾಯಿತು. ಸತೀದೇವಿಯ ಕಿವಿಗೆ ಆ ವಾಣಿ ತಾಗಿತು. ಆಗ ಅವಳು ಶಿವನನ್ನು ಕುರಿತು, ನಾಥ, ನೀನು ಮಾಡಿದ ಪ್ರತಿಜ್ಞೆ ಯಾವುದು ಎಂದು ಕೇಳಿದಳು. ಆಕೆ ಕೇಳುವ ಹಠತೊಟ್ಟ ಕೂಡಲೇ ಅವನು ತಾನು ಹಿಂದಕ್ಕೆ ವಿಷ್ಣು ಬ್ರಹ್ಮರ ಮುಂದೆ ಮಾಡಿದ ಪ್ರತಿಜ್ಞೆಯನ್ನು ಹೇಳದೆ ಸುಮ್ಮನೆ ಮಾರ್ಗ ಚಲಿಸ ಹತ್ತಿದನು. ಶಿವನು ತಾನು ಮಾಡಿದ ಪ್ರತಿಜ್ಞೆಯನ್ನು ಹೇಳದಿದ್ದರೂ ಆಕೆ ಶಿವನನ್ನು ಧ್ಯಾನದಲ್ಲಿ ತಂದುಕೊಂಡಳು ಹಾಗೂ ಶಿವನು ತನ್ನನ್ನು ತ್ಯಾಗ ಮಾಡುವನು ಎಂಬ ಪ್ರತಿಜ್ಞೆಯನ್ನು ತಿಳಿದುಕೊಂಡಳು. ಅದರಿಂದ ಅವಳು ದುಃಖಕ್ಕೆ ಗುರಿಯಾದಳು. ಆಕೆಯ ಅಂತರಂಗವನ್ನರಿತು ಶಿವನು ಹಲವು ಕತೆಗಳನ್ನು ಹೇಳುತ್ತಾ ಆಕೆಯಲ್ಲಿ ಉತ್ಸುಕತೆಯನ್ನು ಉಂಟು ಮಾಡುತ್ತಾ ಕೈಲಾಸಕ್ಕೆ ಬಂದಿಳಿದನು. ಆದರೆ ಆಕೆಯ ಹೃದಯದ ತಾಪ ದೂರವಾಗಲಿಲ್ಲ. ಕೈಲಾಸಕ್ಕೆ ಬಂದ ಮೇಲೆ ಶಿವನು ಸಮಾಧಿಯಿಂದ ತನ್ನ ಸ್ವರೂಪ ಧ್ಯಾನದಲ್ಲಿ ಕುಳಿತನು. ಸತೀದೇವಿಯು ಅವನ ನಿಕಟದಲ್ಲಿಯೇ ಖಿನ್ನ ಚಿತ್ರದಿಂದ ಕುಳಿತಳು. ಶಿವನ ಸಮಾಧಿ ಇಳಿದ ನಂತರ ಅವಳು ಅವನಿಗೆ ನಮಸ್ಕಾರ ಮಾಡಿದಳು. ಶಿವನು ಆಕೆಯನ್ನು ಮುಂದೆ ಕುಳ್ಳಿರಿಸಿಕೊಂಡು ಹಲವು ಕತೆಗಳನ್ನು ಆಕೆಗೆ ಹೇಳಿ ಆಕೆಯನ್ನು ವಿಮುಕ್ತಗೊಳಿಸಿದನು. ಆಕೆಯ ಹೃದಯದಲ್ಲಿ ಮೊದಲಿನಂತೆ ಸುಖ ಕಂಡಿತು. ಆದರೂ ಶಿವನು ತನ್ನ ಪ್ರತಿಜ್ಞೆಯನ್ನು ಬಿಡಲಿಲ್ಲ. ಅಜ್ಞರು ಈ ಕಥೆಯನ್ನು ಶಿವಸತಿಯರ ವಿಯೋಗವೆಂದು ತಿಳಿಯುವರು. ನಿಜವಾಗಿಯೂ ಇದು ಅವರ ವಿಯೋಗವಾಗಲಿಲ್ಲ. ಯಾಕೆಂದರೆ ಆಗುವುದೆಲ್ಲ ಆ ಶಿವನಿಚ್ಛೆಯಿಂದಲೇ ಆಗುವುದು. ಇಂತಾದರೆ ಅದಕ್ಕೆ ವಿಯೋಗವೆನ್ನಬೇಕೇ? ಸತೀಶಂಕರರ ಚರಿತ್ರೆಯು ಯಾರಿಗಾದರೂ ಅಗಮ್ಯವು. ಈ ಪ್ರಕಾರವಾಗಿ ಬ್ರಹ್ಮನು ನಾರದನಿಗೆ ಹೇಳಿದಂತಹ ಕಥೆಯನ್ನು ಸೂತಪುರಾಣಿಕರು ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ಕಥೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.